ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಬಿಗ್ ಧಮಾಕ ಅಂತಾನೆ ಹೇಳ್ಬೋದು. ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಈ ಒಂದು ಆರು ಜನ ಇದ್ರ ಅಂತ ಅನ್ಕೊಳ್ಳಿ, ನಿಮ್ಮ ಮನೆಯಲ್ಲಿ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಆದ್ರೂ ಜಮಾ ಆಗ್ತಾ ಇದೆ. ಸೊ ಜೊತೆಗೆ ಪ್ಲಸ್ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಮತ್ತೆ ಟೋಟಲಿ ಎರಡು ಸಾವಿರದ ನಲ್ವತ್ತು ರೂಪಾಯಿ ಜಮಾ ಆಗ್ತಾ ಇರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಇಪ್ಪತ್ತ್ ಮೂರು ಜಿಲ್ಲೆಗಳಿಗೆ ಮುಖ್ಯವಾಗಿ ಮೊದಲನೇ ಹಂತದಲ್ಲಿ ಜಮಾ ಆಗ್ತಾ ಇದೆ. ಸೊ ಯಾರ್ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಈ ಒಂದು ಇಪ್ಪತ್ತ್ ಮೂರು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಈಗ ನಾನು ಪೂರ್ತಿಯಾಗಿ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಬಂದಂತಹ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ಗಳನ್ನ ಸೊ ನಾನು ಸಂಪೂರ್ಣವಾಗಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ನಾನು ಹೇಳಿದೆ ಟೋಟಲಿ ಆರು ಜನ ಇದ್ದಂತಹ ಮನೆಗೆ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಪ್ಲಸ್ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಎರಡು ಸಾವಿರದ ನಲ್ವತ್ತು ರೂಪಾಯಿ ಆದ್ರೂ ಜಮಾ ಆಗ್ತಾ ಇದೆ ಅಂತ. ಸೊ ಹಾಗಾದ್ರೆ ನಾಲ್ಕು ಜನ ಇದ್ದ ಮನೆಗೆ ಎಷ್ಟು ಜಮಾ ಆಗತ್ತೆ? ಹಾಗಾದ್ರೆ ಆರ್ನೂರ ಎಂಬತ್ತು ರೂಪಾಯಿ ಜಮಾ ಆಗತ್ತೆ. ಪ್ಲಸ್ ಮತ್ತೆ ಆರ್ನೂರ ಎಂಬತ್ತು ರೂಪಾಯಿ, ಟೋಟಲಿ ಒಂದು ಸಾವಿರದ ಮೂರ್ನೂರ ಅರವತ್ತು ರೂಪಾಯಿ ಜಮಾ ಆಗತ್ತೆ. ಸೊ ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಐದು ಜನ ಇದ್ದೀರಪ್ಪ ಅಂತ ಅನ್ಕೊಳ್ಳಿ. ಸೊ ಇದನ್ನ ನಾವು ನೋಡ್ಕೊಳ್ಳೋಣ. ಟೋಟಲಿ ಎಂಟುನೂರ ಐವತ್ತು ರೂಪಾಯಿ ಪ್ಲಸ್ ಎಂಟುನೂರ ಐವತ್ತು ರೂಪಾಯಿ ನಾವು ನೋಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಒಂದು ಸಾವಿರದ ಏಳ್ನೂರು ರೂಪಾಯಿ ಆದ್ರೂ ಇಲ್ಲಿ ಐದು ಜನ ಇದ್ದ ಮನೆಗೆ ಜಮಾ ಆಗ್ತಾ ಇರುವಂತದ್ದು. ಸೊ ಟೋಟಲಿ ಎರಡು ಕಂತಿನ ಹಣ ಆದ್ರೂ ನಿಮ್ಮ ಖಾತೆಗೆ ಬರ್ತಾ ಇದೆ. ಯಾರಿಗೆ ಇನ್ನೂ ಕೂಡ ಈ ಒಂದು ಅಕ್ಟೋಬರ್ ತಿಂಗಳ ಹಣ ಬಂದಿಲ್ಲ, ಡೆಫಿನೆಟ್ಲಿ ಈಗ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಹಣ ಆದ್ರೂ ಜಮಾ ಆಗ್ತಾ ಇದೆ. ಹಿಂದಿನ ಕಂತುಗಳು ಈಗಾಗಲೇ ಆಗಸ್ಟ್ ಆಗಿರ್ಲಿ, ಸೆಪ್ಟೆಂಬರ್ ಆಗಿರ್ಲಿ ಜಮಾ ಆಗಿರುವಂತದ್ದು. ಸೊ ನಿಮಗೆ ಬಂದಿದೆ ಅಥವಾ ಇಲ್ವಾ ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ ವಿಷಯ. ಯಾಕಂದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಒಂದೊಂದು ಕಂತುಗಳನ್ನ ಹಾಕಿ ಕ್ಲಿಯರ್ ಮಾಡ್ತಾ ಇಲ್ಲ. ಸೊ ಈಗ ಜನರಿಂದಾನೇ ಕಮೆಂಟ್ಸ್ಗಳು ಬಂದಿದಾವೆ. ಈಗ ನೋಡಿ, ಒಂದು ಕಂತನ ಹಾಕ್ತಾರೆ, ಒಂದು ಕಂತನ ಬಿಡ್ತಾರೆ. ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ಹಾಕ್ತಾ ಇಲ್ಲ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಂತನ ಬಿಟ್ಟು ಸೊ ಟೋಟಲಿ ಎಲ್ಲರಿಗೂ ಕೂಡ ಜಮಾ ಮಾಡಿ ಆಮೇಲೆ ಇನ್ನೊಂದು ಕಂತನ ಬಿಡ್ತಾರೆ ನೋಡಿ. ಸೊ ಆ ರೀತಿ ಬಿಡುಗಡೆ ಮಾಡ್ಬೇಕು ಇವರು ಅಂತ ಹೇಳ್ತಾ ಇದ್ರು. ಸೊ ನೋಡೋಣ, ಇಲ್ಲಿ ನಾವು ವಿಷಯ ಇದ್ರ ಬಗ್ಗೆ ತನಿಖೆ ಮಾಡಿದ ತಕ್ಷಣ ನಮ್ಗೆ ಗೊತ್ತಾಯ್ತು ಏನಪ್ಪಾ ಅಂದ್ರೆ, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ರೀತಿಯಾಗಿ ಹಣ ಜಮಾ ಆಗ್ತಾ ಇದೆ ಅಂದ್ರೆ, ಈಗ ಒಂದು ತಿಂಗಳ ಹಣ ಕ್ಲಿಯರ್ ಆಗಿರೋದಿಲ್ಲ, ಮತ್ತೊಂದು ತಿಂಗಳ ಹಣ ಬಿಡುಗಡೆ ಆಗ್ತಾ ಇರುತ್ತೆ, ಮತ್ತೊಂದು ತಿಂಗಳ ಹಣ ಬಿಡುಗಡೆ ಆಗ್ತಾ ಇರುತ್ತೆ. ಈ ರೀತಿ ಟೋಟಲಿ ಎರಡರಿಂದ ಮೂರು ಕಂತುಗಳು ಒಮ್ಮೊಮ್ಮೆ ಜಮಾ ಆಗಿ ಆಗಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಾಕಿ ಉಳಿಯುತ್ತೆ. ಈಗ ನೋಡಿ, ಒಬ್ಬರನ್ನ ನಾವು ಹಿಡ್ಕೊಂಡ್ರು ಸಹಿತ ಅಲ್ಲಿ ಸಂಪೂರ್ಣವಾಗಿ ಇಲ್ಲಿವರೆಗೂ ಕೂಡ ಯಾವ ಕಂತಿನ ಒಬ್ರಿಗೂ ಕೂಡ ಪೂರ್ತಿಯಾಗಿ ಕಂತುಗಳು ಜಮಾ ಆಗಿಲ್ಲ. ಸೊ ಒಂದಲ್ಲ ಒಂದು ಕಂತಾದ್ರೂ ಪೆಂಡಿಂಗ್ ಖಂಡಿತವಾಗ್ಲೂ ಉಳಿದಿದ್ದೇನೆ. ಸೊ ಹೀಗಾಗಿ ನೀವು ಒಂದು ಕೆಲಸ ಮಾಡ್ಬೋದು ಈಸಿ ಪ್ರೊಸೆಸಿಂಗ್ ಮುಖಾಂತರ. ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಡಿ ಬಿ ಟಿ ಆ್ಯಪ್ ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಳುವಂತಹ ವಿಧಾನವನ್ನು ನಾನು ತಿಳಿಸಿದ್ದೀನಿ. ಆ ಒಂದು ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ.
ಒಂದು ಡಿ ಬಿ ಟಿ ಆ್ಯಪನ್ನು ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. ಅಲ್ಲಿಂದ ನೀವು ಅದು ಸರ್ಕಾರವೇ ಕೊಟ್ಟಿರುವಂಥದ್ದು, ಅದರ ಮುಖಾಂತರ ನೀವು ನೋಡ್ಕೋಬಹುದು ಯಾವ ಕಂತಿನ ಹಣ ಜಮಾ ಆಗಿದೆ, ಯಾವ ಕಂತಿನ ಹಣ ಇಲ್ಲ ಅನ್ನುವಂಥದ್ದನ್ನ ನೋಡ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಸೊ ಹಾಗಾದ್ರೆ ಆ ಒಂದು ವಿಡಿಯೋ ಒಂದು ನೋಡುವ ಮುಖಾಂತರ ನೀವು ಆರಾಮಾಗಿ ಈಸಿ ಪ್ರೊಸೆಸಿಂಗ್ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಸೊ ಇಷ್ಟಂತೂ ನಾನು ಹೇಳಬಲ್ಲೆ. ಸೊ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಕಂತಿನ ಹಣ ಬಾಕಿ ಉಳಿದಿದೆ ಅನ್ನುವಂಥದ್ದು. ಸೊ ಆವಾಗ ನೀವು ಅದನ್ನ ಪಡ್ಕೊಳ್ಬಹುದು ತಿಳ್ಕೊಂಡು. ಈಗ ಈ ಒಂದು ಎರಡು ಸಾವಿರ ಹಣ ಆದ್ರೂ ಜಮಾ ಆಗ್ತಾ ಇರುವಂಥದ್ದು ಆರು ಜನ ಇದ್ದ ಮನೆಗೆ. ಸೊ ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ನಿಮಗೆ ಹಣ ಬರ್ತಾ ಇರುತ್ತೆ. ಅದನ್ನ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕು. ಎಷ್ಟು ಜನ ಇರ್ತೀರಿ ಇಂಟು ಒಂದೂರ ಎಪ್ಪತ್ತು ರೂಪಾಯಿ ಮಾಡಿ, ಅದೇ ರೀತಿಯಾಗಿ ಇಂಟು ಮತ್ತೆ ಎರಡು ಕೊಡಿ. ಈಗ ನೋಡಿ, ಆ ಒಂದು ಆರು ಜನ ಇದ್ದ ಮನೆಗೆ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಆಗತ್ತಪ್ಪ. ಸೊ ಮತ್ತೊಂದು ಅದರ ಜೊತೆಗೆ ಇನ್ನೊಂದು ಪ್ಲಸ್ ಮಾಡಲೇಬೇಕು, ಎರಡು ಕಂತಿನ ಹಣ ಅಂದ್ರೆ ಈಗ ಎರಡು ತಿಂಗಳ ಹಣ ಎರಡು ಸಾವಿರದ ನಲ್ವತ್ತು ರೂಪಾಯಿ ಅಂತ ಈ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಂಡು ನೋಡ್ಕೊಳ್ಳಿ. ಇಷ್ಟು ನಿಮಗೆ ಕ್ಲಿಯರಿಟಿ ಸಿಕ್ಕ ತಕ್ಷಣ ಈಗ ಇವ ಯಾವ ಯಾವ ಜಿಲ್ಲೆಗಳಿಗೆ ಹಣ ಆದ್ರೂ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡ್ಕೊಳ್ಳೋಣ. ಸೊ ನೋಡಿ ಇಲ್ಲಿ ವೀಕ್ಷಕರೇ, ಚಾಮರಾಜನಗರ ಜಿಲ್ಲೆಗೆ ಮೈಸೂರು ಜಿಲ್ಲೆ, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಈ ಒಂದು ಜಿಲ್ಲೆದಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಸದ್ಯದಲ್ಲಿನೇ ಹಣ ಜಮಾ ಆಗಲಿದೆ. ಸೊ ಈಗಾಗಲೇ ನಾನು ಹೇಳಿದ್ದೀನಿ, ಇವತ್ತೇ ಬಿಡುಗಡೆ ಆದ್ರೆ ಇವತ್ತೇ ನಿಮಗೆ ಜಮಾ ಆಗತ್ತೆ ಅಂತ ಹೇಳಿ ಬರೋದಿಲ್ಲ. ಸೊ ಇವತ್ತು ಬಿಡುಗಡೆ ಆದ್ರೆ ನಿಮಗೆ ಸಾಕಷ್ಟು ದಿನ ತಗೊಳತ್ತೆ, ಒಂದು ಟೋಟಲ್ ಹದಿನೈದು ದಿನದವರೆಗೂ ಕೂಡ ಟೈಮ್ ಬೇಕು. ಅಂಥದ್ರಲ್ಲಿ ಎರಡೆರಡು ತಿಂಗಳಂದ್ರೆ ಮತ್ತಷ್ಟು ಹೆಚ್ಚು ಟೈಮ್ ತಗೊಳ್ಬಹುದು. ಆದ್ರೆ ಇಲ್ಲಿ ನಿಮಗೆ ಈ ಒಂದು ಹೇಳ್ತಾ ಇರುವಂತಹ ಒಂದೊಂದು ಜಿಲ್ಲೆಗಳಲ್ಲಿ ಒಂದು ಲಕ್ಷ ಫಲಾನುಭವಿಗಳಿದ್ದಾರೆ ಅಂತ ಅನ್ಕೊಳ್ಳಿ. ಅಲ್ಲಿರುವಂತಹ ಫಲಾನುಭವಿಗಳಲ್ಲಿ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಫಲಾನುಭವಿಗಳಿಗೆ ಇಂದು ಜಮಾ ಆಗಾದ್ರೆ ನಾಳೆ ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗತ್ತೆ. ಸೊ ಈ ರೀತಿ ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಬರುತ್ತೆ. ಸೊ ಇಷ್ಟು ನಿಮಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಸೊ ಇನ್ನು ಹತ್ತು ಕೆಜಿ ಅಕ್ಕಿ ವಿತರಣೆ ಬಗ್ಗೆನೂ ಕೂಡ ನಾನು ಸಾಕಷ್ಟು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಿಂದಿನ ವಿಡಿಯೋಸ್ಗಳನ್ನ ಚೆಕ್ ಮಾಡ್ಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಸೊ ಅದ್ರ ಬಗ್ಗೆ ಏನು ಇಲ್ಲಿ ನಾನು ಅಪ್ಡೇಟ್ಸ್ ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಸೊ ಈ ನಿಮಗೆ ಗೊತ್ತಿಲ್ಲ ಅಂದ್ರೆ ಕಮೆಂಟ್ ಮಾಡ್ಬೋದು, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಏನು ವಿತರಣೆ ಮಾಡೋರಿದ್ದಾರೆ, ಈಗ ಅಕ್ಕಿ ಹತ್ತು ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳ್ತಾ ಇದ್ರು, ಹತ್ತು ಕೆಜಿ ಅಕ್ಕಿನ ಕೊಡ್ತಾರಾ ಅಥವಾ ಐದು ಕೆಜಿ ಅಕ್ಕಿ ಕೊಡ್ತಾರಾ ಅಥವಾ ಐದು ಕೆಜಿ ಬದಲಾಗಿ ಪದಾರ್ಥಗಳನ್ನ ಕೊಡ್ತಾರಾ ಅಥವಾ ಇದೇ ರೀತಿಯಾಗಿ ಮುಂದುವರಿಸ್ತಾರಾ? ಅಂದ್ರೆ ಐದು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿಯ ಬದಲಾಗಿ ಹಣ ಈಗ ಏನ್ ಕೊಡ್ತಾ ಇದಾರಲ್ಲ ಇದನ್ನೇ ಮುಂದುವರಿಸ್ತಾರಾ? ಸೊ ನಮಗೆ ಏನ್ ಕೊಡ್ತಾರೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದರಲ್ಲಿ ಮುಖ್ಯವಾಗಿ ನಿಮ್ಮ ಅನಿಸಿಕೆ ಬಹಳ ಮುಖ್ಯವಾಗಿರುವಂಥದ್ದು ವೀಕ್ಷಕರೇ. ಸೊ ನೋಡಿ ಇಲ್ಲಿ ಈ ಒಂದು ನಿಮಗೆ ಟೋಟಲಿ ಈ ಒಂದು ಮೂರು ರೂಲ್ಸ್ಗಳಲ್ಲಿ ಅಂದ್ರೆ ಮೂರು ಮಾಹಿತಿಗಳಲ್ಲಿ ಯಾವುದು ನಿಮಗೆ ಇಷ್ಟವಾದಂಥದ್ದು, ಸೊ ನಿಮಗೆ ಯಾವುದು ಬೇಕು? ಮುಖ್ಯವಾಗಿ ನೋಡಿ, ಹತ್ತು ಕೆ ಜಿ ಅಕ್ಕಿ ಕೊಡಬೇಕಾ ಟೋಟಲಿ, ಅಥವಾ ಐದು ಕೆ ಜಿ ಅಕ್ಕಿ ಕೊಟ್ಟು ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣ ಕೊಡಬೇಕಾ, ಇನ್ನು ಐದು ಕೆ ಜಿ ಅಕ್ಕಿ ಕೊಟ್ಟು ಐದು ಕೆ ಜಿ ಅಕ್ಕಿಯ ಬದಲಾಗಿ ಪದಾರ್ಥಗಳನ್ನು ಕೊಡಬೇಕಾ? ಸೊ ಇದರಲ್ಲಿ ಯಾವುದು ನಿಮಗೆ ಬೇಕಾಗತ್ತೆ ಅನ್ನುವಂಥದ್ದನ್ನ ನೀವೇ ಖುದ್ದಾಗಿ ಕಮೆಂಟ್ ಮಾಡಿ ತಿಳಿಸ್ಬೇಕಾಗತ್ತೆ. ಸೊ ಕ್ಲಾರಿಟಿಯನ್ನು ಕೊಡಬೇಕಾಗತ್ತೆ. ಈಗಾಗಲೇ ನೀವು ಸರ್ಕಾರಕ್ಕೂ ಸಾಕಷ್ಟು ಜನ ನೀವು ಹೇಳಿದ್ರಿ ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳಿಗೆ ಬರೀ ಈ ಒಂದು ಅಕ್ಕಿ ಐದು ಕೆ ಜಿ ಅಕ್ಕಿ ಐದು ಕೆ ಜಿ ಅಕ್ಕಿ ಬದಲಾಗಿ ಪದಾರ್ಥಗಳು ಬೇಕಂತ ಹೇಳ್ಬಿಟ್ಟು ಮೊದಲೇ ಹೇಳಿದ್ರು. ಆದ್ರೆ ಈಗಿರುವಂತಹ ಸಂದರ್ಭದಲ್ಲಿ ಏನು ಬೇಕು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಎಷ್ಟು ಜನ ಏನು ಬೇಕಂತ ಹೇಳ್ತೀರಿ ಅನ್ನುವಂಥದ್ದನ್ನು ನಾವು ವೇಟ್ ಮಾಡಿ ನೋಡ್ತೀವಿ. ಸೊ ಇಷ್ಟು ನಿಮಗೆ ಅಪ್ಡೇಟ್ಸ್ ಕೊಡಬೇಕಾಗಿತ್ತು. ಸೊ ಇನ್ನೇನೇ ಕನ್ಫ್ಯೂಷನ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಆದರೆ ಫಾಲೋ ಮಾಡಿರಬೇಕು, ಫಾಲೋ ಮತ್ತು ಬ್ರಾಡ್ಕಾಸ್ಟ್ ಚಾನಲ್ಗೆ ಜಾಯಿನ್ ಕೂಡ ಆಗಿರಬೇಕು. Instagram ಬಯೋದಲ್ಲಿ ಇದೆ. ಸೊ ಅಲ್ಲಿ ಜಾಯಿನ್ ಆಗಿ ನನಗೆ ಫಾಲೋ ಮಾಡಿ, ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಬಂದೇ ಬರುತ್ತೆ. ಇಷ್ಟು ಅಪ್ಡೇಟ್ಸು ನಿಮಗೆ ಕ್ಲಿಯರಿಟಿ ಸಿಕ್ಕಿದ್ದೆ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.